ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಸಿಂದಗಿ ನ್ಯೂಸ್ ಸಿಂದಗಿ ತಾಲೂಕಿನ ರಾಂಪುರ ಪಿ ಎ ಗ್ರಾಮ ಪಂಚಾಯಿತಿಯಲ್ಲಿ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಬಡ ಕುಟುಂಬಗಳಿಗೆ ಮನೆಗಳನ್ನು ಮಂಜೂರು ಮಾಡಲಾಗಿದೆ. ಯಾವುದೇ ರೀತಿಯ ಅಕ್ರಮ ಅಥವಾ ಸ್ಥಳೀಯರ ವಿರೋಧವಿಲ್ಲದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳು ಪಾರದರ್ಶಕವಾಗಿ ಮನೆಗಳನ್ನು ಹಂಚಿಕೆ ಮಾಡಲಾಗಿದೆ. ದುಡ್ಡಿನ ಅಭಾವದಿಂದ ವಸತಿ ಸಮಸ್ಯೆ ಎದುರಿಸುತ್ತಿದ್ದ ಬಡ ಕುಟುಂಬಗಳಿಗೆ ಈ ಯೋಜನೆಯ ಮೂಲಕ ಆಶ್ರಯ ದೊರೆತಿದೆ. ಗ್ರಾಮ ಪಂಚಾಯಿತಿ ಆಡಳಿತದ ಈ ಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಬಡವರ ಬದುಕಿಗೆ ಬೆಳಕು ತರುವ ಉದ್ದೇಶದಿಂದ ಅಂಬೇಡ್ಕರ್ ವಸತಿ ಯೋಜನೆ ಸಮರ್ಥವಾಗಿ ಅನುಷ್ಠಾನಗೊಳಿಸಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳ ಪಾತ್ರ ಶ್ಲಾಘನೀಯವಾಗಿದೆ. ವರದಿ: ಶಂಕರಗೌಡ ಹಚ್ಚಡದ.
ನಮ್ಮ ಸಿಂದಗಿ ತಾಲೂಕಿನ ರಾಂಪುರ ಪಂಚಾಯತ್ ಗ್ರಾಮ ಪಂಚಾಯತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮನೆಗಳು ರಾಜೀವ್ ಗಾಂಧಿ ನಿಗಮದಿಂದ ಮುನ್ನೂರು ಮನೆಗಳು ಬಂದಿರ್ತವೆ. ಅದ್ರಾಗ ಆರುನೂರ ಐದುನೂರ ಅರವತ್ತು ಪ್ಲಾನ್ ಬೈ ಎಂಟ್ರಿ ಮಾಡಿದದ. ಅದ್ರಾಗ ಮೂರು ಕಡು ಬಡು ನೋಡಿ ಮುನ್ನೂರು ಪ್ಲಾನ್ ಬೈ ಗ್ರಾಮ ಸಭೆ ಮಾಡಿ ಆಯ್ಕೆ ಮಾಡಿ ಕಳಿಸಿದದ. ಎಲ್ಲನ ಅಧಿಕಾರಿ ಕರೆಸಿ, ನೋಡಲ್ ಅಧಿಕಾರಿ ಅವರೆಲ್ಲ ಬಂದು ಚೌಕಟ್ಟಿನ್ಯಾಗ ಮಾಡಿ, ಏನು ಸರ್ಕಾರ ಸುತ್ತೋಲೆ ಅದ ಆ ಪ್ರಕಾರ ಮಾಡಿದದ. ಅದ್ರಾಗ ಬಂದು ಆರು ಗ್ರಾಮಗಳಿಗೆ ಹಾಕಿ ಕಳಿಸಿದದ. ಅದೇನು ಅವ್ಯವಹಾರ ಆಗಿಲ್ಲ. ಅಧಿಕಾರಿಗೆ ಏನು ಕೊಟ್ಟಿದ್ದು, ಅದು ಮಾಡಿದ್ದು ಎಲ್ಲ ನ್ಯೂಸ್ನ್ಯಾಗ ಚಾನಲ್ನಾಗ ಕಳ್ಸಕತ್ತಾರ. ಅವೆಲ್ಲ ಏನು ಅದು ಥರ ಏನು ಮಾಡಿಲ್ಲ. ಎಲ್ಲ ಕರೆಕ್ಟೇ ಕಡು ಬಡವ್ರಿಗೆ ಹಾಕಿ, ಯಾರ ಕಡೆಯಿಂದ ಅಮೌಂಟ್ ತೊಗೊಂಡು ನಲ್ವತ್ತು ಐವತ್ತು ತೊಗೊಂಡು ಹಾಕಿಲ್ಲ. ಎಲ್ಲ ಗುರಿ ಗುರಿ ಬಂದ ಮೇಲೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಬಂದ ಮೇಲೆ ಆರು ತಿಂಗಳ ಹಿಂದಿಂದ ಅದು ಇಡೀ ಇತ್ತು.
ಗುರಿ ಬಂದು ಒಂದು ವರ್ಷ ಆಯ್ತು.
ವೈಯಕ್ತಿಕ ಮಾತಾಡಿದ್ದು ಆ ಪ್ರಕಾರ ನೋಡಿ ನ್ಯೂಸ್ನವ್ರಿಗೆ ಕೊಟ್ಟು ಈ ಥರ ಮಾಡ್ಲತ್ತಾರ. ಅದು ಏನು ಅವ್ಯವಹಾರ ಆಗಿಲ್ಲ, ಎಲ್ಲ ಕರೆಕ್ಟ್ ಮಾಡಿ ಹಾಕಿದ. ಆರು ತಿಂಗಳ ಹಿಂದಿನದು ಮತ್ತು ಅದೇ ಎಡಿಟ್ ಮಾಡಿ ಹೊಳ್ಳಿ ಹೊಳ್ಳಿ ಅದು ಬಿಡಾಕತ್ತಾರ.
ಪಿ ಡಿ ಸರ್ದು ಏನಿಲ್ಲ,
ಪಿ ಡಿ ಒ ಸರ್ದು ಇದ್ರಾಗ ಏನು ಏನು ತು ಇದು ಅವ್ಯವಹಾರ ಇಲ್ಲ. ಅಲ್ಲಿ ಹೊಂಟಿದ್ರೆ ಆ ಪ್ರಕಾರ ನಾವು ಕರಸ್ಕೆ ಮಾತಾಡ್ದ. ಅದ್ರ ಸ್ವಲ್ಪ ವೈಯಕ್ತಿಕ ವ್ಯವಹಾರಗಳು ಇತ್ತು ಬೇರೆದು, ಆ ಥರ ಅದ್ರಾಗ ಬಂದಿದ್ದು ಅದು ಕಂಡು ಕಂಡು ಬಂದಾರ. ಅದು ಏನು ಅವ್ಯವಹಾರ ಮಾಡಿಲ್ಲ ನಾವು ಅದು ಮನೆಗಳ ಬಗ್ಗೆ.
ಏನಿಲ್ಲ. ನಾವು ಸರ ಎಲ್ಲ ನಮ್ಮ ಕಾ ಏನು ಕಾನೂನು ಪ್ರಕಾರ ಮಾಡ್ಬೇಕಾಗ್ಯದ, ಕಾನೂನು ಸುತ್ತೋಲೆ ಪ್ರಕಾರ ಎಲ್ಲ ಮಾಡಿದಾರೆ. ಸಿ ಡಿ ಪಿ ಅವ್ರು ಬಂದಾರ, ಪಿ ಡಿ ಅವ್ರು ಬಂದಾರ, ಎಲ್ಲ ಗ್ರಾಮ ಸಭೆಗೆ ಏನು ಕೋರಮ್ ಆಗ್ಬೇಕೈತೆ ಅಷ್ಟೆಲ್ಲ ಜನ ಕೋರಮ್ ಆಗಿ ಎಲ್ಲ ಮಾಡಿ ಎಲ್ಲ ಕರೆಕ್ಟಾಗೆ ಮಾಡ್ಯದ. ಇದೇನು ವೈಯಕ್ತಿಕ ದುರುದ್ದೇಶ ಇಟ್ಕೊಂಡು ಈ ಕೆಲಸ ಮಾಡ್ಲಕತ್ತಾರ. ಇದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ. ಇವು ಮನೆ ಟಾರ್ಗೆಟ್ ಬಿದ್ದು ಒಂದು ವರ್ಷ ಆಯಿತು. ಒಂದು ವರ್ಷ ಆದರೂ ಈಗ ಆರು ತಿಂಗಳಾಯ್ತು ನಾವು ಮನೆ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಆರು ತಿಂಗಳ ತನಕ ಇವ್ರು ಸುಮ್ಮನೆ ಕೂತಾರ. ಈಗ ಹಿಂದೆ ಆರು ತಿಂಗಳ ಒಂದು ವಿಡಿಯೋ ಮಾಡಿದ್ರು. ಅದು ಎಮ್ ಎಲ್ ಎ ಯಾರು ಮಾತಾಡಿದ್ದು ಅದು ವಿಡಿಯೋ ಮಾಡಿ ಇದ್ರಾಗ ಎಡಿಟ್ ಮಾಡಿ ಅದು ಸೇರಿಸಿ ಹಾಕ್ಲತ್ತಾರ ಅಷ್ಟೇ. ಮತ್ತೇನಿಲ್ಲ, ದುರುದ್ದೇಶದ ಎಲ್ಲ ಕಾನೂನು ಚೌಕಟ್ಟಿನಾಗ ಆಗ್ಯಾವ, ಏನೂ ಇಲ್ಲ ಸರ್, ಎಲ್ಲ ವ್ಯವಹಾರ ಏನೂ ಇಲ್ಲ.